ಭೂ ಮಾಫಿಯಾ ಹಾವಳಿಗೆ ತತ್ತರಿಸುತ್ತಿರುವ ಗ್ರಾಮೀಣ ಪ್ರದೇಶದ ರೈತರು. ಗುಡಿಬಂಡೆ ತಾಲೂಕಿನ ಚಿಕ್ಕಕುರುಬರಹಳ್ಳಿ ಗ್ರಾಮದ ಹಳೆ ಸರ್ವೆ ನಂಬರ್ 50/1 ಹಾಗೂ ಹೊಸ ಸರ್ವೆ ನಂಬರ್ 50/4ರಲ್ಲಿ 6ರಿಂದ 10 ಗುಂಟೆ ಜಮೀನಿನಲ್ಲಿ ಗ್ರಾಮೀಣ ಭಾಗದ ರೈತರಿಗೆ ಯಾವುದೇ ನೋಟಿಸ್ ನೀಡದೆ ಹಾಗೂ ಸರ್ವೆ ಮಾಡಿಸದೆ ಅವರಿಗೆ ಇಷ್ಟ ಬಂದ ಹಾಗೆ ದೌರ್ಜನ್ಯವಾಗಿ ಕಾಂಪೌಂಡ್ ಹಾಕಲು ಯತ್ನಿಸುತ್ತಿರುವುದನ್ನು ವಿರೋಧಿಸಿದ್ದಾರೆ. ಗುಡಿಬಂಡೆ ತಾಲೂಕು ಚೆಂಡೂರು ಗ್ರಾಮದ ಆದಿನಾರಾಯಣಪ್ಪ, ನಾರಾಯಣಪ್ಪ, ವೆಂಕಟರಮಪ್ಪ, ಮಾರಮ್ಮ ಹಾಗೂ ಪಾಪಣ್ಣ ರೈತರು ಮುಂಗಾರಿನಲ್ಲಿ ತಮ್ಮ ಸ್ವಾಧೀನ ಅನುಭವದಲ್ಲಿ ಇರುವ ಜಮೀನಿನಲ್ಲಿ ಬೆಳೆಗಳನ್ನು ಇಟ್ಟುಕೊಂಡಿರುತ್ತಾರೆ. ಬುಧವಾರ ಮಧ್ಯಾಹ್ನ ಸ್ಥಳೀಯ ಹಾಗೂ ಅಕ್ಕಪಕ್ಕದ ರೈತರ ಜಮೀನುಗಳಿಗೆ ಬೆಂಗಳೂರು ಭೂ ಮಾಫಿಯಾ ಹಾಗೂ ಯಾವುದೇ ಮಾಹಿತಿ, ನೋಟಿಸ್ ಹಾಗೂ ಸರ್ವೆ ಮಾಡಿಸದೆ ಏಕಾಏಕಿ ಜೆಸಿಬಿಯನ್ನು ಬೆಳೆ ಇಟ್ಟಿರುವ ಜಮೀನಿನಲ್ಲಿ ಪ್ರವೇಶ ಮಾಡಿ ಬೆಳೆ ನಷ್ಟ ಸ್ವಾಧೀನಕ್ಕೆ ಅಡ್ಡಿಪಡಿಸಿ ಜೆಸಿಬಿಯಿಂದ ಬೆಳೆ ಹಾಳು ಮಾಡಿ ಮುಳ್ಳು ತಂತಿ ಬೇಲಿ ನಿರ್ಮಿಸಲು ಯತ್ನಿಸಿರುತ್ತಾರೆ. ಆದರೆ ದಿಕ್ಕು ತೋಚದಂತಾದ ರೈತರು ತಮ್ಮ ಬೆಳೆ ನಾಶ ಮಾಡದಂತೆ ಜೆಸಿಬಿಗೆ ಅಡ್ಡಗಟ್ಟಿ ತಮ್ಮ ಆಕ್ರಂದನ ವ್ಯಕ್ತಪಡಿಸುತ್ತಾರೆ. ಈ ಬಗ್ಗೆ ರೈತರು ಗುಡಿಬಂಡೆ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಕ್ಕಾಗಿ ಪೊಲೀಸ್ ಮಧ್ಯಪ್ರವೇಶ ಮಾಡಿ, ಇದು ಸಿವಿಲ್ ಪ್ರಕರಣ, ನೀವು ನ್ಯಾಯಾಲಯದಲ್ಲಿ ಪ್ರಕರಣ ಇತ್ಯರ್ಥ ಆಗುವವರೆಗೂ ಯಾವುದೇ ರೀತಿಯ ಕಾಂಪೌಂಡ್ ಹಾಕದೆ ರೈತರಿಗೆ ತೊಂದರೆ ನೀಡಬಾರದೆಂದು ತಿಳಿಸಿದ್ದಾರೆ. ಬಡ ಗ್ರಾಮೀಣ ರೈತರು ನ್ಯಾಯಕ್ಕಾಗಿ ತಮ್ಮ ಸಂಕಷ್ಟ ವ್ಯಕ್ತಪಡಿಸಿರುತ್ತಾರೆ. ಸಂಬಂಧಿಸಿದ ಕಂದಾಯ ಅಧಿಕಾರಿಗಳು ಇವರಿಗೆ ನ್ಯಾಯ ಕೊಡಿಸಬೇಕೆಂದು ಮನವಿ ಮಾಡಿದ್ದಾರೆ.
ಏ ನೋಡಪ್ಪ, ಮತ್ತೆ ನೋಟಿಸ್ ಬಂದಾಗ ರಿಜೆಕ್ಟ್ ಮಾಡೋದು ಅದೆಲ್ಲ ಮಾಡಕ್
ಇಲ್ಲ ಇಲ್ಲ.
ಆ ಥರ ಏನು ಮಾಡಲ್ಲ ಸರ್.
ಬಟ್ ನೀವು ಫ್ಯಾಕ್ಟ್ ಹೇಳ್ತಾ ಇರೋದು, ಅದರಲ್ಲಿ ಇದೀವಿ ರೈತರು, ಅದನ್ನೇ ಹೇಳಿದ್ದು ಅವ್ರಿಗೆ. ಅದ್ರಲ್ಲಿ ನಾವೇ ಇದೀವಿ ರೈತರು. ಇವಾಗ ಅವರಿಲ್ಲ ಪ್ರೆಸೆಂಟ್. ನಮಗೇನೋ ಅಲ್ಲಿ ನೋಡ್ಬಿಟ್ಟು ನಮ್ಮ ಪ್ರಾಬ್ಲಮ್ ಅರ್ಥ ಮಾಡ್ಕೊಂಡು ನಮ್ಗೆ ಯಾವ ರೀತಿ ನ್ಯಾಯ ಮಾಡ್ತಾರೋ ಮಾಡ್ರಿ ಅಂತ ನಾವು ಹೇಳ್ತಾ ಇದ್ದೀವಿ ಅಷ್ಟೇ.
ಕುತ್ಕೊಂಡು ಬಗೆಹರಿಸ್ಕೊಳ್ಳಿ, ನಮ್ದೇನು ಅಭ್ಯಂತರ ಇಲ್ಲ.
ಆಯ್ತು ಸರ್, ಆಯ್ತು ಸರ್, ಆಯ್ತು.
ಆಯ್ತಾ? ನಿಮ್ದು ಯಾವ್ದು ಫೋಟೋ ಅಲ್ಲಿ ಫೋಟೋ ಕಾಪಿ ತಗೊಂಡು ನೋಡೋಣ.
ಸರ್, ಹೋದ್ ಸಲಿನೂ ಬೆಲೆ ಇಲ್ಲ ಸರ್, ಈ ಸಲ ಹಾಕಿದ್ವಿ, ಚೆನ್ನಾಗಿದೆ ಸರ್.
ನೋಡಮ್ಮ.
ಹಂಗಂತಲ್ಲ ಸರ್, ಬೆಳೆ.
ನೋಡಮ್ಮ ನೋಡಮ್ಮ, ಹೇಳೋದು ಈಗೆಲ್ಲ ಮಾತಾಡಿದ್ವಿ, ಮತ್ತೆ ಅದು ಪುನರಾವರ್ತನೆ ಮಾಡಬಾರ್ದು ಅಷ್ಟೇ.
ಹೇಳಿ ಸರ್. ಸರಿ ಸರ್, ಆಯಿತು. ಸರಿ ಸರ್, ಆಯ್ತು ಸರ್.
ನಡೀತೀವಿ.
ಜೊತೆಯಲ್ಲಿ ಬರ್ತೀನಿ, ಬನ್ನಿ.
ಇದು 112 ಫೋನ್ ಮಾಡಿದೆ ನೀವು.
ಹಾಂ, ಬಂದಿದ್ದಾರೆ ಅವರೇ ಅವರು.
ಹ್ಞೂ ಹ್ಞೂ ನಾನು
ಬನ್ನಿ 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 ಬನ್ನಿ, ತೋರಿಸಿ ಬನ್ನಿ. ಎಲ್ಲೆಲ್ಲಿ ಡ್ಯಾಮೇಜ್ ಆಗಿದೆ ತೋರಿಸಿ, ಬೆಳೆಯಲ್ಲಿ ನಷ್ಟ ಆಗಿದೆ ತೋರಿಸಿ. ತೋರಿಸಿ ತೋರಿಸಿ, ನೀವು ತೋರಿಸಿ.
ಅಂತ ತೊಕ್ಕಿಚಿನಾರ ನಾ ಕೋರ್ಟಲ್ಲಿ ನಡೀತಾ ಇದ್ದೇನ.
ಹಾಂ.
ಇದು ಬೂದಾಮಿ ಅಂತ ಹೇಳಿದ್ದು.
ಹಾಂ ಹಾಂ. ಯಾರು ಇವರು ನಿಮ್ಮ ಮೇಲೆ ದೌರ್ಜನ್ಯ ಮಾಡಿರೋದು, ಈ ಥರ ಬೆಲೆ ನಷ್ಟ ಮಾಡಿರೋದು ಯಾರು?
ಅವ್ರು ನವೀನ್ ಅವರು.
ಹಾಂ ಹಾಂ.
ಓನರ್ ಬಂದಿಲ್ಲ. ಈ ಮಧ್ಯೆ ಬೋಕರಲ್ಲ ಅವ್ರು.
ಹಾಂ, ಕೇಳಿದ್ರೆ ಏನಂತಾರೆ?
ಏ, ನಿಂದ ಏನಿದೆ ಡಾಕ್ಯುಮೆಂಟ್ ತಗೊಂಡು ಬಾ ಅಂತಾರೆ.
ಹಾಂ, ಇವಾಗ ಇದು ಕೋರ್ಟಲ್ಲಿ ನಡೀತಾ ಇದೆ ನಿಮ್ಮದು?
ನಡೀತಾ ಇದೆ. ಈ ರಂಗ ನಾನೇ ಹೋಗ್ತಾ ಇರೋದು.
ಹಾಂ ಹಾಂ.
ಮಾರಮ್ಮ, ನಾನು ಬಾನ, ಇಲ್ಲಿ ಬಾನ. ಇನ್ನ ರಾಗಿ ಹಾಕಿರೋದು ಬಾನ.
ಅಯ್ಯೋ.
ಇನ್ನ ಒಳಕ್ ಬಂದ, ಒಳಕ್ ಬಂದ, ಒಳಕ್ ಬಂದ. ಏನಾರದು ಮಾಡಬಹುದು, ಏನಕ್ಕೆ ಇದಲ್ಲ. ನಾವು ಬೀದವರು, ನಾವೇನಿಲ್ಲ ಸಮಸ್ಯೆ ನಮ್ಗೆ ಯಾರು ಇಲ್ಲ. ನಮ್ಮಮ್ಮ ಅಮಾಯಕರು, ನಮ್ಮಪ್ಪ ಮುಖದವರೇ ಸತ್ತೋಗಾರೆ. ನಾವೇನ್ ಮಾಡ್ಬೇಕು, ಏನೂ ಇಲ್ಲ. ದೌರ್ಜನ್ಯ ಮಾಡೋದು, ಬರೆಯೋದು, ಹೊಡಿಯಕ್ಕೆ ಬರ್ತಾರೆ.
ಎಷ್ಟು
ನಾವೇನ್ ಮಾಡ್ಬೇಕಣ್ಣ?
ನಿಮ್ಮ ಹೆಸರು?
ನಮ್ಮ ಹೆಸರು ಅಶೋಕ್. ನಮ್ಮ ತಾಯಿ ಮಾರಮ್ಮ, ನಮ್ಮ ಹೆಂಡತಿ ಅನಿತಾ ಅಂತೆ.
ಯಾವ ಪಂಚಾಯತಿ?
ಇದು ಹಂಸಂದ್ರ ಪಂಚಾಯತಿ.
Survey number
survey number ಚಿಕ್ಕೂರಿನಲ್ಲಿ.
50, survey number 50.
53.
ಇದು 50.
50 ನೋಡ್ಕೊಂಡ. ಎಲ್ಲ
ಇದು ಕೋರ್ಟಲ್ಲಿ ನಡೀತಾ ಇದೆ ಅಂತ ಅವಾಗಲೇ ಹೇಳಿದ್ರಾ?
ಹೋಟೆಲ್ ನಡೀತಾ ಇದೆ.
ಹಾಂ.
ನಿಮ್ದು ಏನಿದ್ರೆ ತಗೊಂಡ್ ಬಂದ್ ಬಾ, ತಗೊಂಡ್ ಬಂದ. ನಾವ್ ಈರಂಗ್ ಹೋಗ್ತಾ ಇದೀವಿ, ನಡ್ಕೊಂಡು ಹೋಗ್ಬೇಕು. ನಮ್ ಕಾಸಿಲ್ಲ, ನಾವು ಬೀಡೂರು ಬಡವರು ನಾವು.
ಯಾರು ನಿಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇರೋದು ಯಾರು?
ಬೋಕರ್ ಅಂತ ಎಲ್ಲಾರು.
ನೀಲ್ಕಂಠಪ್ಪ, ನೀಲ್ಕಂಠಪ್ಪ ಮತ್ತು
ಆ ಕಡೆ ಬಂದು ಮಾತಾಡಿ.
ನೀಲ್ಕಂಠಪ್ಪ.
ಇದು ಹೇಳಿ, ಏನು ಎಷ್ಟು ದಿನದಿಂದ ನಡೀತಾ ಇದೆ ಸರ್ ಇದು? ನಿಮ್ಮ ಹೆಸರು, ಯಾವ ಪಂಚಾಯತಿ ಬರುತ್ತೆ, ಏನು ಸಮಸ್ಯೆ ಇದು?
ಸರ್, ನನ್ನ ಹೆಸರು ಪ್ರಭು ಅಂತ.
ಹಾಂ.
ನನ್ನ ಹೆಸರು ಪ್ರಭು ಅಂತ. ನಮ್ಮದು ಚೆಂಡೂರು. ನಮ್ಮ ಚಿಕ್ಕೂರು ಸರ್ವೆ ನಂಬರಲ್ಲಿ ನಮ್ಮ ಸರ್ವೆ ನಂಬರ್ಗಳಿದ್ದಾವೆ. ಇದು ತುಂಬಾ ಹಳೆ ಕಾಲದ್ದು. ಶಾನ್ಭೋಗ್ರು ಅಂತಿದ್ರು, ತಮ್ಮಾಜಿರಾವ್ ಅಂತ.
ಹ್ಞೂ.
ಅವ್ರು ಬರ್ಕೊಂಡಿದ್ದೆ.
ಅವ್ರ ಹೆಸರಲ್ಲಿ ಇಟ್ಕೊಂಡಿದ್ರು ಇದನ್ನ. ನಾವೆಲ್ಲ ಉಳುಮೆ ಮಾಡ್ತೇವೆ ಎಲ್ಲ ಹಿಂಗ್ ವಿಂಗಡಿಸಿ ಇದನ್ನ ಉಳುಮೆ ಮಾಡಿದ್ರು ನಮ್ಮ ತಾತ, ನಮ್ಮ ಮುತ್ತಾತ ಇವರೆಲ್ಲ ವಿಂಗಡಿಸಿರೋದು.
ನಮ್ ತಾತ ಇದು ಬೆಳ್ಸಿರೋದು,
ಆದ್ರೆ ಇದನ್ನ ಶಾನ್ಭೋಗ್ ಅವರು ನಮ್ಮೂರು ಬಿಟ್ಬಿಟ್ಟು 50 ವರ್ಷಗಳ ಹಿಂದ್ಗಡೆ ಬೆಂಗಳೂರಿಗೆ ಹೋಗ್ಬಿಟ್ಟು ಸೇರ್ಕೊಂಡ್ಬಿಟ್ರು.
ಇದರಲ್ಲಿ ಬೆಳ್ಸಿರೋದು.
ಅವ್ರು ಬರ್ಲಿಲ್ಲ, ಮಾಡ್ಕೊಡ್ಲಿಲ್ಲ ನಮ್ಮ ತಾತನಿಗೆ. ನಾವು ಮಾತ್ರ ಹಂಗೆ ಇದೀವಿ ಇದ್ರಲ್ಲಿ ಅನುಭವನೇ ಇದೀವಿ ಸರ್.
ಎಷ್ಟು ವರ್ಷದಿಂದ ನೀವು ಸಾಗುವಳಿ ಮಾಡ್ತಾ ಇದ್ರಿ ಇಲ್ಲಿ?
ಸುಮಾರು ಒಂದು 50 ವರ್ಷಗಳ ಮೇಲೆ ಇಂದ ಮಾಡ್ತಾ ಇದೀವಿ ಸರ್.
50-80 ವರ್ಷ ನಾವು ನೋಡಿಲ್ಲ, ನಾವು ಹುಟ್ಟೋದೇ ಇಲ್ಲ,
ನಮ್ಮ ಮುತ್ತಾತನವರು ಅವರೆಲ್ಲ ನಮ್ಮ ಟೋಟಲ್ ಆಗಿ ಎಲ್ಲ ಇಲ್ಲೇ ಇರೋದು.
ಮತ್ತೆ ಇವ್ರು ಯಾಕೆ ನಿಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ?
ಇವ್ರು ಬೆಂಗಳೂರವರು ಹೋಗ್ಬಿಟ್ಟು ಅವ್ರನ್ನ ಕಾಂಟ್ಯಾಕ್ಟ್ ಆಗ್ಬಿಟ್ಟು
ನಾವು ತೆಗ್ದಿರೋದು.
ಹಾಂ.
ಊರಲ್ಲಿ ಮೀಡಿಯೇಟರ್ನ ಹಿಡ್ಕೊಂಡ್ಬಿಟ್ಟು ಹೋಗಿ ಇಂಥ ಇಂಥ ಕಡೆ ಇದ್ದಾರೆ ಶಾನುಭೋಗರು ಮಕ್ಕಳು ಬದುಕಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರನ್ನ ಹಿಡ್ಕೊಂಡು ಅವ್ರ ಹತ್ರ ಕ್ಲೀನ್ ಆಗಿ ಅವ್ರಿಗೆ ಏನೇನು ಬೇಕೋ ಮಾರ್ಗದರ್ಶನ ಕೊಟ್ಬಿಟ್ಟು ಅವ್ರ ಹತ್ರ ಕ್ಲೀನಾಗಿ ಪೌತಿ ಖಾತೆ ಮಾಡಿಸ್ಕೊಂಡ್ಬಿಟ್ಟು ಅವ್ರ ಅಪ್ಪನಿಂದ.
ಸುಮಾರು ಅಂದಾಜು ಎಷ್ಟು ನಷ್ಟ ಆಗಿರ್ಬೇಕು ನಿಮಗೆ ರೈತರಿಗೆ, ನಿಮ್ಗೆಲ್ಲರಿಗೂ?
ಸರ್, ಇಲ್ಲಿ ಟೋಟಲ್ 6 ಎಕರೆ ಇದೆ. 6 ಎಕರೆಯಲ್ಲಿ ಮೂರು ಫ್ಯಾಮಿಲಿಗಳಿದಾವೆ ಸರ್ ಇದರಲ್ಲಿ.
10 ಎಕರೆ ಇದೆ ಅಣ್ಣ.
ಅವರೆಲ್ಲರೂ ಹೆಸರು ಸ್ವಲ್ಪ.
ಮೂರು ಫ್ಯಾಮಿಲಿ. ಮೊದಲನೇ ಫ್ಯಾಮಿಲಿ ಮೋಟಪ್ಪ ಅಂತ, ಮೋಟಪ್ಪನವ್ರ ಫ್ಯಾಮಿಲಿ ಮೂವರು ಮಕ್ಕಳಿದ್ದಾರೆ, ಆದಿನಾರಾಯಣಪ್ಪ, ನಾರಾಯಣಪ್ಪ, ವೆಂಕಟರಮಣಪ್ಪ ಅಂತ ಹೇಳ್ಬಿಟ್ಟು. ನಾವೆಲ್ಲ ಟೋಟಲ್ ಇದೆಲ್ಲ ನಮ್ದಿದು. ಮತ್ತೆ ಇವ್ರು ಬಂದ್ಬಿಟ್ಟು ಮಾರಮ್ಮ ಅವ್ರ ಫ್ಯಾಮಿಲಿ, ಚಿಕ್ಕ ಚಿಕ್ಕ ಅವ್ರಕೊಂಡಪ್ಪ ಅಂತ ಹೇಳ್ಬಿಟ್ಟು ಅವ್ರ ಫ್ಯಾಮಿಲಿ ಅವರು 2 ಎಕರೆ ಇದ್ದಾರೆ. ಎಲ್ಲ ಬೆಳೆ ಇಡ್ತಾ ಇದೀವಿ. ಅವತ್ತಿಂದ ನಮ್ಮ ಪೂರ್ವಿಕರ ಕಾಲದಿಂದ ಇಲ್ಲಿ ಬೆಳೆ ಇಡ್ತಾ ಇದೀವಿ.
ಈ ಬೆಳ್ದಿರೋದು
ಇನ್ನ ಪಕ್ಕದಲ್ಲಿ ಚಿಕ್ಕನರಸಪ್ಪ ಅಂತ ಹೇಳ್ಬಿಟ್ಟು ಸರ್.
ಅಂತಾನೆ ಸ್ಕೂಲ್ ಕ್ಲಾಸ್ಗೆ.
ನಿಮ್ಗೆ ಯಾವ ರೀತಿ ನ್ಯಾಯ ಬೇಕು ನಿಮಗೆ?
ಅಣ್ಣ, ನಮ್ಗೆ ಜಮೀನ್ ಬೇಕು.
ಸ್ವಾಮಿ, ಇದು ನಾವು ಫಸ್ಟಿಂದ ನಮ್ಮ ಪೂರ್ವಿಕರ ಕಾಲದಿಂದ ಇಲ್ಲೇ ಇದೀವಿ.
ಬೆಳ್ಸ್ತಾ ಇದೀವಿ.
ಎಷ್ಟು ತಲೆಮಾರು?
ಸರ್, ಒಂದು 3 ತಲೆಮಾರಿಂದ ಇಲ್ಲೇ ಇದೀವಿ ಸರ್. ನಮ್ಮೂರ ಈಗ ಕಂದಾಯ ಕಟ್ಸ್ಕೊಂತ ಇದ್ರು ಶಾನುಭೋಗರು ಅಂತ ಹೇಳ್ಬಿಟ್ಟು, ಅವ್ರು ಮೋಸ ಮಾಡಿ ಅವ್ರ ಹೆಸರು ಮಾಡ್ಕೊಂಡು ಅವ್ರು ಊರು ಬಿಟ್ಬಿಟ್ಟು ಹೋಗಿದ್ದಾರೆ 50 ವರ್ಷಗಳ ಹಿಂದೆ. ಅವ್ರ ಮಕ್ಕಳು ಮಾರಾಕಿದ್ದಾರೆ. ಇದನ್ನು ನಮಗೆ ನಾವೇನು ಉಳುಮೆ ಮಾಡ್ತಾ ಇದೀವೋ, ನಾವೇನು ಬೆಳೆ ಇಡ್ತಾ ಇದೀವೋ ಅದಕ್ಕೆ ನಮಗೆ ಸಾಗುವಳಿ ಕೊಡ್ಬೇಕು ಸ್ವಾಮಿ. ಅವತ್ತಿಂದಾನು ಇದೇ ಪ್ರಾಬ್ಲಮ್. ಇವಾಗ ಬೆಂಗಳೂರು ಅವ್ರು ಕೊಂಡ್ಕೊಂಡ್ಬಿಟ್ಟು ಏಕಾಏಕಿ ಇಲ್ಲಿ ನುಗ್ಗಿಬಿಟ್ಟು ಇದೆಲ್ಲ ನಾವು ನೋಟಿಸ್ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ.
ನಿಮ್ಗೆ ನೋಟಿಸ್ ಇಶ್ಯೂ ಮಾಡಿಲ್ವಾ ಹಂಗಾದ್ರೆ?
ಸರ್ವೆಗೆ ಪಕ್ಕದಲ್ಲಿ ಇನ್ನೂ ನಮ್ಗೆ ಬೇರೆ ನಂಬರ್ಸ್ ಇದ್ದಾವೆ, ಅದರಲ್ಲಿ ಯಾರಿಗೂ ನೋಟಿಸ್ ಕೊಟ್ಟಿಲ್ಲ. ಡೈರೆಕ್ಟ್ ಆಗಿ ಏಕಾಏಕಿ ಬಂದಿರೋದು, ಇದು ನಮ್ದು ಇದು ಅಂತ ಹೇಳ್ಬಿಟ್ಟು ಒಂದ್ ಕಡೆಯಿಂದ ಫೆನ್ಸಿಂಗ್.
ಅಂದ್ರೆ ಒಳ್ಳೆ ಹಲ್ಲೆ ಗಿಲ್ಲೆ ಏನಾದ್ರು ನಡೀತಾ?
ಬನ್ರಿ ಅಲ್ಲಿಗೆ ನೋಡ್ಕೊಂತೀವಿ, ಹತ್ಸ್ಬಿಡ್ತೀವಿ ಅಂತ ಸುಮ್ಮನೆ ನಾವು ನೋಡ್ತೀವಿ, ನಿಮ್ಮ ಮೇಲೆನೆ ಆಗ್ಬಿಡ್ತೀವಿ ಅಂತ ಏನೇನು ಹಂಗಿಂಗೆಲ್ಲ ಭಯ ಬೀಳ್ಸೋದು ಅವರು. ಒಂದೊಂದಲ್ಲ ಸುಮ್ಮನೆ
ಅಮರ ಅಮ್ಮನ್ ದೊಡ್ಕ
ಡೈಲಿ ಡೈಲಿ ಇದೇ ರಾಮಾಯಣಗಳಾಗೋಗಿದೆ. ಇಲ್ಲಿ ಬರೋದು, ಏ ನಾವು ನೋಡ್ಕೋ, ಇದೆಲ್ಲ ನಮ್ದಿದು, ನೀವು ಬೆಳೆ ಇಟ್ರು ನಾವು.
ಯಾರು ಹಂಗನ್ನೋದು?
ನೀಲ್ಕಂಠಪ್ಪ.
ನೀಲ್ಕಂಠಪ್ಪ ಅಂತ ಹೇಳ್ಬಿಟ್ಟು ಇವಾಗ ಪ್ರೆಸೆಂಟ್ ಕೊಂಡ್ಕೊಂಡಿರೋನು. ಅವರು ಕೆಳಗಡೆ ಕೈ ಕೆಳಗಡೆ ಯಾರೋ ನವೀನ್ ಅಂತೆ.
ನವೀನ. ಅದ್ಯಾರು ಬಂದವರು.
ಮತ್ತೆ ಇನ್ನೊಬ್ರು ಯಾರೋ ಒಬ್ರು ಹೊಸಬ್ರು ಇನ್ನೊಬ್ರು ಇದ್ದಾರೆ.
ಆಂಜನೇಯಪ್ಪ ಅಂತ.
ಅವರೆಲ್ಲ ಸೇರ್ಕೊಂಡು ಟೋಟಲ್ ಆಗಿ ಎಲ್ಲ ನೀಲ್ಕಂಠಪ್ಪ ಮತ್ತೆ ಇದ್ರಿಂದಗಡೆ ಬಾಬು ಅಂತ ಇದ್ರು ಸರ್.
ಆಡಿಗೆ రానిలేదు అతనికి తోడుపంరా అమ్మనే కన్నా అమ్మని రమ్మను.
ಇದಕ್ಕಿಂತ ಮುಂಚೆ ಬಾಬು ಅಂತ ಹೆಸರಲ್ಲಿ ಇತ್ತಂತೆ, ನಮ್ಗೆ ಗೊತ್ತಿಲ್ಲ. ಇವಾಗ ಪ್ರೆಸೆಂಟ್ ನೀಲ್ಕಂಠಪ್ಪ ಅನ್ನೋರು ಇವಾಗ ಗಲಾಟೆ ಮಾಡ್ತಾ ಇರೋದು. ಬಾಬು ಅನ್ನೋರು ಸಹ ಇವಾಗ ಇಲ್ಲಿ ಎಲ್ರಿಗೂ ತೊಂದರೆ ಮಾಡ್ತಾ ಇದ್ದಾರೆ. ಅಲ್ಲಿ ಎಲ್ಲರೂ ಎಲ್ಲ ಟೋಟಲ್ ಆಗಿ ಅವರೇ ಸೇರ್ಕೊಂಡು ಮಾಡ್ತಾ ಇದ್ದಾರೆ.
ఆడికి రండి.
ನಮ್ಗೆಲ್ಲ ತೊಂದರೆ ಮಾಡ್ತಾ ಇದಾರೆ ಸರ್ ಇಲ್ಲಿ.
ನಿಮ್ಮ ಹೆಸರು?
ಮಾರಮ್ಮ ಅವ್ರ ಸೊಸೆ ನಾನು. ನಮ್ಮ ಮಾವನು ನಮ್ಮ ಅತ್ತೆ ಅವರು ಸುಮಾರು ದಿವಸದಿಂದನೂ ಅವರು ಬೆಳೆ ಇಕ್ತಾ ಇದಾರೆ ಸರ್. ಅವರು ಬೆಳೆ ಇಕ್ತಾ ಇದ್ರೆ ನಮ್ಗೆಲ್ಲ ಅಡ್ಡಿ ಪಡಿಸ್ತಾ ಇದಾರೆ ಇವರು. JCB ತಗೊಂಡು ನಮ್ಗೆ ಎದುರ್ಸೋದು. ಅವ್ರು ರೌಡಿ ಇಲ್ಲಿ ಕರ್ಕೊಂಡ್ ಬಂದು ರೌಡಿ ಶೀಟ್ ಮಾಡಿ ಎಲ್ಲ ನಮ್ಗೆಲ್ಲ ಅವರು ಸಮಸ್ಯೆ ಮಾಡ್ತಾ ಇದಾರೆ ಸರ್ ನಮ್ಗೆ. ಅವರು ಈ ತರ ಎಲ್ಲ ಇದ್ ಮಾಡ್ತಾ ಇದಾರೆ. ಬೆಳೆ ಇಕ್ಕಿದ್ರೆ ನೋಡಿ ಸರ್, ಬೆಳೆ ಎಲ್ಲ ಹೋಗಿದಾರೆ ಅವರು. ಬೆಳೆ ಎಲ್ಲ ನಾಶ ಆಗಿದೆ ನಮ್ಗೆ. ರಾಗಿ ಹಾಕಿದ್ವಿ ನಾವು.
కళ్ళే బీజ ಹಾಕಿದ್ವಿ.
ಕಳ್ಳೆ ಬೀಜ ಎಲ್ಲ ಕಿತ್ತಾಕಿದ್ದಾರೆ. ಎಲ್ಲ ತುಳ್ದಾಕಿ ಎಲ್ಲ ಇದೆ ಅಧ್ವಾನ ಮಾಡಾಕಿದ್ದಾರೆ ಸರ್ ಅವರು.
నువ్వు
మా తాత ముత్తాతలు ఇంకా పంట పెట్టుకుంటా అంటే ఆ తమ్మోజిరావు స్వామి.
చేసానని చేసి లేదు.
మాట్లాడండి మాట్లాడి బిర్బిర్న.
ఆ తమ్మోజిరావు వాళ్ళ ఇంట్లో బట్టలు ఉతుకొని పాత్రలు తోముకుని ఉండ్రి మా యవ్వ మా తాత.
చేసానని చేసి
అలే పంట పెట్టుకోపోరు అంటారు అంటే మా తాత.
మీకు ఏం నష్టమైందో చెప్పండి.
ఏం నష్టం లేదు, తొందర చేస్తాను.
ఎవరు వాళ్ళ పేరేమే?
ನೀಲ್ಕಂಠಪ್ಪ.
నీరు కంటప్ప.
ನೀಲ್ಕಂಠಪ್ಪ, ನವೀನ್ ಬ್ರೋಕರ್, ನವೀನ್.
నవీను.
ನವೀನ್ ಬ್ರೋಕರ್ ಹೊಡೆಯಕ್ಕೆ ಬರ್ತಾ ಇದ್ದಾನೆ. ನನ್ನನ್ನು ಕೂಡ ಹೊಡೆಯಕ್ ಬರ್ತಾ ಇದ್ದಾನೆ. ನಮ್ಮ ಯಜಮಾನ್ರು ಕೂಡ ಹೊಡೆಯಕ್ ಬರ್ತಾ ಇದ್ದಾನೆ. ನಮ್ಮ ಯಜಮಾನ್ರಿಗೆ ಕಳ್ ತಗೊಂಡಿದ್ದಾನೆ.
ಬರ್ತಾ ಇದ್ದಾನೆ ಅವನು.
ಹಾಕಕ್ಕೆ ಬರ್ತಾ ಇದ್ದಾನೆ ಅಂತ ಕಲ್ ತಗೊಂಡು.
ನಾವು ಬಡವರು, ನಾವೇನ್ ಮಾಡಕ್ಕಾಗಲ್ಲ.